ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು RA Lohani. ಕಾನೂನು ಉಲ್ಲಂಘಿಸಿ ಧರ್ಮದ ಹೆಸರು ಹೇಳಬಾರದು. ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವ ಯಾರೇ ಆದರೂ, ಎಷ್ಟೇ ಪ್ರಭಾವಿ ಆದರೂ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಚ್ಚರಿಸಿದ್ದಾರೆ. ಕಾನೂನು ಉಲ್ಲಂಘಿಸಿ ಕ್ರಿಮಿನಲ್ ಕೆಲಸ ಮಾಡೋದು, ಬಳಿಕ ಧರ್ಮದ ಹೆಸರು ಹೇಳೋದು ತಪ್ಪಲ್ಲವೇ ಎಂದು ಅವರು ಪ್ರಶ್ನಿಸಿದ್ದಾರೆ.
ಲಕ್ಕುಂಡಿಯ ಉದ್ದೇಶಿತ ಬಯಲು ವಸ್ತು ಸಂಗ್ರಹಾಲಯ ಪ್ರದೇಶದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, Dakshina kannada ಜಿಲ್ಲೆಯಲ್ಲಿ ಪೊಲೀಸರು ತೆಗೆದುಕೊಳ್ಳುತ್ತಿರುವ ಕ್ರಮವನ್ನು ಸಮರ್ಥಿಸಿಕೊಂಡಿರುವ ಸಿಎಂ ಸಿದ್ದರಾಮಯ್ಯ, ಕಾನೂನು ಉಲ್ಲಂಘಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆಯೇ ಹೊರತು ಧರ್ಮಾಧಾರಿತವಾಗಿ ಅಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ರಾಜ್ಯದಲ್ಲಿ ಕಮಲ್ ಹಾಸನ್ ಅಭಿನಯದ ಥಗ್ ಲೈಫ್ ಸಿನಿಮಾ ಬಿಡುಗಡೆ ಕುರಿತಾದ ವಿಚಾರಣೆಯನ್ನು ಹೈಕೋರ್ಟ್ ಜೂನ್ 10ಕ್ಕೆ ಮುಂದೂಡಿದೆ. ಕಮಲ್ ಹಾಸನ್ ಗೌರವಯುತವಾಗಿ ಕನ್ನಡ ಮತ್ತು ಕನ್ನಡಿಗರ ಕ್ಷಮೆ ಕೇಳಲೇಬೇಕು. ಕ್ಷಮೆ ಕೇಳುವುದರಿಂದ ಯಾರೂ ಸಣ್ಣವರಾಗುವುದಿಲ್ಲ ಎಂದು ಮಾಜಿ ಮುಖ್ಯಮಂತ್ರಿ BS Yediyurappa ಹೇಳಿದ್ದಾರೆ.
ಈ ನಡುವೆ ಜೂನ್ 5ರಂದು ರಾಜ್ಯದಲ್ಲಿ ಸಿನಿಮಾ ಬಿಡುಗಡೆ ಮಾಡದಿರಲು ಸಿನಿಮಾ ನಿರ್ಮಾಪಕರು ನಿರ್ಧರಿಸಿದ್ದಾರೆ. ಸಿನಿಮಾ ಬಿಡುಗಡೆ ಇಕ್ಕಟ್ಟಿಗೆ ಸಿಲುಕಿದ್ದು, ಇದೀಗ ಸಿನಿಮಾ ನಿರ್ಮಾಪಕರೇ ಸಿನಿಮಾವನ್ನು ರಾಜ್ಯದಲ್ಲಿ ಬಿಡುಗಡೆ ಮಾಡದೇ ಇರಲು ನಿರ್ಧರಿಸಿದ್ದಾರೆ. ವಾಣಿಜ್ಯ ಮಂಡಳಿ ಜೊತೆಗೆ ನಿರ್ಮಾಪಕರು ಚರ್ಚೆ ನಡೆಸಲು ಸಿದ್ದವಿದ್ದಾರೆ ಎಂದು ನಿರ್ಮಾಪಕರ ಪರ ವಕೀಲರು ನ್ಯಾಯಾಲಯಕ್ಕೆ ಹೇಳಿದ್ದಾರೆ. ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಾಲಯವು ಕಮಲ್ ಅವರಿಗೆ ಕ್ಷಮೆ ಕೇಳುವುದಕ್ಕೆ ಹಿಂಜರಿಕೆ ಯಾಕೆ ಎಂದು ಪ್ರಶ್ನಿಸಿತು. ಕನ್ನಡ ಭಾಷೆ ಕುರಿತ ನನ್ನ ಹೇಳಿಕೆಗೆ ಅದರ ಮೇಲೆ ನನಗಿರುವ ಪ್ರೀತಿಯೇ ಕಾರಣ. ಪ್ರೀತಿ ಎಂದಿಗೂ ಕ್ಷಮೆಯಾಚಿಸುವುದಿಲ್ಲ ಎಂದು ಕಮಲ್ ಹಾಸನ್ ಹೇಳಿದ್ದರು. ಈ ಬಗ್ಗೆ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಇತಿಹಾಸ ಭಾಷಾಶಾಸ್ತ್ರಜ್ಞರಲ್ಲದ ಕಲಾವಿದ ಕಮಲ್ ಹಾಸನ್ ಕನ್ನಡ ಭಾಷೆಯ ಬಗ್ಗೆ ಸಂವೇದನರಹಿತವಾಗಿ ಮಾತನಾಡಿರುವುದು ಅತ್ಯಂತ ಖೇದನೀಯ ಮತ್ತು ಖಂಡನಾರ್ಹ ಎಂದಿದ್ದಾರೆ.
ಆಪರೇಷನ್ ಸಿಂಧೂರ ಸಮಯದಲ್ಲಿ ಸೇನೆಯ ಚಲನವಲನದ ಸೂಕ್ಷ್ಮ ಮಾಹಿತಿಯನ್ನು ಪಾಕಿಸ್ತಾನಿ ಗುಪ್ತಚರ ಕಾರ್ಯಕರ್ತರಿಗೆ ಹಂಚಿಕೊಂಡ ಆರೋಪದ ಮೇಲೆ ಪಂಜಾಬ್ನ ತರ್ನ್ ತರಣ್ ಜಿಲ್ಲೆಯ ಗಗನ್ದೀಪ್ ಸಿಂಗ್ ಅಲಿಯಾಸ್ ಗಗನ್ ಎಂಬಾತನನ್ನು ಬಂಧಿಸಲಾಗಿದೆ. ಪಾಕಿಸ್ತಾನಿ ಗುಪ್ತಚರ ಕಾರ್ಯಕರ್ತರೊಂದಿಗೆ ಹಂಚಿಕೊಂಡ ಮಾಹಿತಿಯ ಮೊಬೈಲನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ.
ಆರೋಪಿಯು ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಜೊತೆ ಸಂಪರ್ಕದಲ್ಲಿದ್ದನೆಂದು ಆರೋಪಿಸಲಾಗಿದೆ ಮತ್ತು ಸೂಕ್ಷ್ಮ ಮಾಹಿತಿಯನ್ನ ರವಾನಿಸಲು ಗಗನ್ದೀಪ್ ಸಿಂಗ್ ಅಲಿಯಾಸ್ ಗಗನ್ ಹಣ ಪಡೆದಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಅವರು ಪಿಐಒಗಳೊಂದಿಗೆ ಹಂಚಿಕೊಂಡ ಗುಪ್ತಚರ ಮಾಹಿತಿಯನ್ನು ಒಳಗೊಂಡ ಮೊಬೈಲ್ ಫೋನ್ ಮತ್ತು 20ಕ್ಕೂ ಹೆಚ್ಚು ಐಎಸ್ಐ ಸಂಪರ್ಕಗಳ ವಿವರಗಳನ್ನು ವಶಪಡಿಸಿಕೊಂಡಿದ್ದಾರೆ ಎಂದು ಹೇಳಲಾಗಿದೆ.
ಏಪ್ರಿಲ್ 22ರಂದು 26 ಜೀವಗಳನ್ನು ಬಲಿ ಪಡೆದ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಆಪರೇಷನ್ ಸಿಂಧೂರ್ ಅಡಿಯಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳು ಮೇ 7ರಂದು ಪಾಕಿಸ್ತಾನ್ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿನ 9 ಭಯೋತ್ಪಾದಕ ಗುರಿಗಳ ಮೇಲೆ ಬೆಳಗಿನ ಜಾವ ಕ್ಷಿಪಣಿ ದಾಳಿಗಳನ್ನು ನಡೆಸಿದವು. ಇದರಲ್ಲಿ ಜೈಷ್ ಎ ಮೊಹಮ್ಮದ್ ಭದ್ರಕೋಟೆಯಾದ ಬಹವಲ್ಪುರ್ ಮತ್ತು ಮುರಿಡ್ಕೆಯಲ್ಲಿರುವ ಲಷ್ಕರ್ ಎ ತೈಬದ ಮೇಲೆ ನೆಲೆ ಸೇರಿವೆ.
ದೆಹಲಿಯ ಗೋವಿಂದಪುರಿಯಲ್ಲಿರುವ ಭೂಮಿಹೀನ್ ಕ್ಯಾಂಪ್ನ ಮೇಲೆ ದೆಹಲಿ ಸರ್ಕಾರ ಬುಲ್ಡೋಜರ್ ಹರಿಸಿ ಮನೆಗಳನ್ನು ಧ್ವಂಸ ಮಾಡಿದೆ. ವಿಶೇಷ ಏನೆಂದರೆ, ಇಲ್ಲಿ ಬುಲ್ಡೋಜರ್ ಹರಿಸಬಾರದು ಎಂದು ಕೋರ್ಟ್ನಲ್ಲಿ ಸಲ್ಲಿಸಲಾಗಿದ್ದ ಅರ್ಜಿ ವಿಚಾರಣೆಗೆ ಎತ್ತಿಕೊಳ್ಳುವುದಕ್ಕಿಂತ ನಿಮಿಷಗಳ ಮೊದಲು ದೆಹಲಿ ಆಡಳಿತ ಈ ಕ್ರಮ ಕೈಗೊಂಡಿದೆ. ಅರ್ಜಿಯನ್ನು ವಿಚಾರಣೆಗೆ ಎತ್ತಿಕೊಂಡ ನ್ಯಾಯಾಲಯವು ಧ್ವಂಸಕ್ಕೆ ತಡೆ ವಿಧಿಸಿದೆ. ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿದವರ ಮನೆಯನ್ನು ಕೂಡ ಧ್ವಂಸ ಮಾಡಲಾಗಿದೆ.
ಈ ಮನೆಗಳಿಗೆ ಸುಮಾರು 3 ದಶಕಗಳ ಇತಿಹಾಸವಿದೆ. ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳದಿಂದ ಬಂದಿರುವ ವಲಸೆ ಕಾರ್ಮಿಕರು ಈ ಸ್ಲಂಗಳಲ್ಲಿ ವಾಸಿಸುತ್ತಿದ್ದಾರೆ. ದಿನಗೂಲಿ ಕಾರ್ಮಿಕರಾಗಿ, ಗಾರ್ಮೆಂಟ್ಸ್ ಕೆಲಸಗಾರರಾಗಿ ದುಡಿಯುತ್ತಿರುವ ಮನೆಗಳೇ ಇಲ್ಲಿ ಹೆಚ್ಚಿವೆ. ಮನ್ಸೂರ್ ಅಲಿ ಮತ್ತು ಕಾಶ್ಮೀರ್ ಲಾಲ್ ಎಂಬುವವರು ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದ್ದರು.
ಗೃಹ ಸಚಿವ ಅಮಿತ್ ಶಾ ಪಶ್ಚಿಮ ಬಂಗಾಳದಲ್ಲಿ ಮಾಡಿದ ಭಾಷಣ ಭಾರೀ ಟೀಕೆಗೆ ಒಳಗಾಗಿದೆ. ಮಮತಾ ಬ್ಯಾನರ್ಜಿಯನ್ನು ಟೀಕಿಸುವ ಭರದಲ್ಲಿ ಅವರು ಮುಸ್ಲಿಂ ದ್ವೇಷಿ ಭಾಷಣ ಮಾಡಿದ್ದಾರೆ ಮತ್ತು ಇದರ video ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆಯಾಗಿದೆ. ಮುಸ್ಲಿಮರನ್ನು ಓಲೈಕೆ ಮಾಡುವುದಕ್ಕಾಗಿ ಆಪರೇಷನ್ ಸಿಂಧೂರವನ್ನು ಮಮತಾ ಬ್ಯಾನರ್ಜಿ ವಿರೋಧಿಸಿದ್ದಾರೆ ಎಂದು ಅವರು ಹೇಳಿದ್ದಾರೆ.
ಈ ಹೇಳಿಕೆಯು ಪ್ರಚೋದನಕಾರಿ ಮಾತ್ರ ಅಲ್ಲ, ಮುಸ್ಲಿಮರನ್ನ ದೇಶದ್ರೋಹಿಯಾಗಿ ಚಿತ್ರಿಸುವ ಸ್ವರೂಪವನ್ನು ಹೊಂದಿದೆ. ಪಾಕಿಸ್ತಾನದ ಮೇಲಿನ ಭಾರತದ ಮಿಲಿಟರಿ ಕಾರ್ಯಾಚರಣೆಯನ್ನ ಮುಸ್ಲಿಮರು ವಿರೋಧಿಸುತ್ತಿದ್ದಾರೆ ಎಂದು ಯಾವ ದಾಖಲೆಯೂ ಇಲ್ಲದೆ ಅವರು ಹೇಳಿರುವುದು ಆಘಾತಕಾರಿ ಎಂಬ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅಂದಹಾಗೆ ಮಮತಾ ಬ್ಯಾನರ್ಜಿ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನು ವಿರೋಧಿಸಿರಲಿಲ್ಲ. ಅದನ್ನ bjp ರಾಜಕೀಯಕ್ಕಾಗಿ ದುರ್ಬಳಕೆ ಮಾಡುತ್ತಿರುವುದನ್ನು ವಿರೋಧಿಸಿದ್ದರು. ಆದರೆ ಮಮತಾ ಬ್ಯಾನರ್ಜಿಯ ಆ ವಿರೋಧವನ್ನ ಆಪರೇಷನ್ ಸಿಂಧೂರ್ಗೆ ಮಾಡಲಾದ ವಿರೋಧ ಎಂದು ತಿರುಚಿ ಅಮಿತ್ ಶಾ ಭಾಷಣ ಮಾಡಿದ್ದಾರೆ ಮತ್ತು ಮುಸ್ಲಿಮರನ್ನ ಈ ಭಾಷಣದಲ್ಲಿ ನಿಂದಿಸಿದ್ದಾರೆ.
सबसे बड़ी बात, मुस्लिम वोट बैंक को खुश करने के लिए ममता दीदी आपने ऑपरेशन सिंदूर का भी विरोध किया, विरोध किया।
ಗುಜರಾತ್ ಸರ್ಕಾರದ ವಿವಾದಾತ್ಮಕ ಅತಿಕ್ರಮಣ ತೆರವು ಕಾರ್ಯಾಚರಣೆಯಿಂದಾಗಿ 8500ಕ್ಕಿಂತಲೂ ಅಧಿಕ ಮನೆಗಳನ್ನು ಧ್ವಂಸಗೊಳಿಸಲಾಗಿದೆ. ಸಾವಿರಾರು ಮುಸ್ಲಿಮರು ನಿರ್ವಸಿತರಾಗಿದ್ದಾರೆ. ಸರ್ಕಾರ ಈ ಧ್ವಂಸ ಕಾರ್ಯಾಚರಣೆಯನ್ನು ಸಮರ್ಥಿಸಿದ್ದು, ಬಾಂಗ್ಲಾದೇಶಿ ನುಸುಳುಕೋರರ ಮನೆಗಳನ್ನು ನಾವು ಧ್ವಂಸ ಮಾಡುತ್ತಿದ್ದೇವೆ ಎಂದು ಹೇಳುತ್ತಿದೆ. ಆದರೆ ಸಂತ್ರಸ್ತರು ಸ್ವತಂತ್ರ ಪೂರ್ವದಲ್ಲೇ ನಾವು ಇಲ್ಲಿ ಮನೆ ಮಾಡಿಕೊಂಡಿದ್ದೇವೆ ಎಂದು ಅನೇಕರು ಹೇಳಿದರೆ, ಇನ್ನೂ ಅನೇಕರು ದಶಕಗಳಿಂದ ನಾವಿಲ್ಲಿ ವಾಸ ಮಾಡಿಕೊಂಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ.
ಏಪ್ರಿಲ್ 22ರ ಪೆಹಲ್ಗಾಮ್ ಕ್ರೌರ್ಯದ ಬಳಿಕ ಈ ಬಲವಂತದ ತೆರವು ಕಾರ್ಯಾಚರಣೆ ಪ್ರಾರಂಭವಾಗಿದೆ. ವಾರಗಳ ಹಿಂದೆ 2000 ಮನೆಗಳನ್ನು ಇದೇ ಅತಿಕ್ರಮಣದ ಹೆಸರಲ್ಲಿ ಧ್ವಂಸಗೊಳಿಸಲಾಗಿತ್ತು. ಇಡೀ ಕಾರ್ಯಾಚರಣೆ ಮುಸ್ಲಿಂ ಕೇಂದ್ರಿತವಾಗಿದ್ದು, ಅಲ್ಲೇ ಇರುವ ಹಿಂದೂಗಳ ಮನೆಗಳನ್ನು ಧ್ವಂಸಗೊಳಿಸದೆ ಬಿಡಲಾಗುತ್ತಿದೆ. ಹೀಗೆ ಮನೆ ಕಳಕೊಂಡ ಹೆಚ್ಚಿನವರು ಪ್ಲಾಸ್ಟಿಕ್ ಶೀಟ್ನ ಗುಡಿಸಲಿನಂಥ ಮನೆಗಳಲ್ಲಿ ವಾಸಿಸುತ್ತಿದ್ದಾರೆ. ಮಹಿಳೆಯರು, ಮಕ್ಕಳು, ಗರ್ಭಿಣಿಯರು, ರೋಗಿಗಳೆಲ್ಲ ಇಂತಹ ದಾರುಣ ಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ ಎಂದು ಮಾಧ್ಯಮಗಳು ವರದಿ ಮಾಡಿವೆ. ನಾವು ಬಾಂಗ್ಲಾದೇಶಿಗಳಲ್ಲ, ನಾವು ಇಡೀ ದೇಶದಲ್ಲಿ ವಾಸಿಸುತ್ತಾ ಇರುವವರು. ಸ್ವಾತಂತ್ರ್ಯ ಪೂರ್ವದಿಂದಲೇ ಈ ದೇಶದಲ್ಲಿ ನಾವು ವಾಸಿಸುತ್ತಿದ್ದೇವೆ. ಇದೀಗ ನಮ್ಮನ್ನ ಬಾಂಗ್ಲಾದೇಶಿಗಳಂತೆ ಕಾಣಲಾಗುತ್ತಿದೆ ಎಂದು ಸಂತ್ರಸ್ತರು ದೂರಿಕೊಂಡಿದ್ದಾರೆ.
ಹಜ್ಜಿಗೆ ಸಂಬಂಧಿಸಿದಂತೆ ಮಹತ್ವದ ಕರ್ಮಗಳಿಗೆ ಹಾಜಿಗಳು ಸಿದ್ಧವಾಗುತ್ತಿದ್ದಾರೆ. ಮೀನಾಕ್ಕೆ ಹೋಗಲು ತಯಾರಾಗುತ್ತಿದ್ದಾರೆ. ಈ ಬಾರಿ 18 ಲಕ್ಷ ಮಂದಿ ಹಜ್ ನಿರ್ವಹಿಸಲಿದ್ದಾರೆ. ಹಜ್ನ ಮೊದಲ ದಿನ ಹಾಜಿಗಳು ಮೀನಾದಲ್ಲಿ ತಂಗಲಿದ್ದಾರೆ. ಈ ನಡುವೆ ಮೀನಾದಲ್ಲಿ 180 ಹಾಸಿಗೆಗಳುಳ್ಳ ಹೊಸ ಆಸ್ಪತ್ರೆಯನ್ನು ಸೌದಿ ಅರೇಬಿಯಾ ಸ್ಥಾಪಿಸಿದೆ. ಅಲ್ಲದೆ ಈ ಬಾರಿ 2,50,000 ಅನಧಿಕೃತ ಹಜ್ ಯಾತ್ರಿಗಳನ್ನು ಬಂಧಿಸಲಾಗಿದೆ ಎಂದು ಸೌದಿ ಅರೇಬಿಯಾ ತಿಳಿಸಿದೆ.
25 ಲಕ್ಷ ಚದರ ಮೀಟರ್ ವಿಸ್ತಾರವುಳ್ಳ ಮಿನಾದಲ್ಲಿ 2 ಲಕ್ಷದಷ್ಟು ಡೇರೆಗಳನ್ನು ಹಾಕಲಾಗಿದೆ. ಈ ಬಾರಿ ಮಿನಾ ಟವರ್ನ ಹೊರತಾಗಿ ಕಿದಾನ ಟವರ್ನಲ್ಲಿಯೂ ಯಾತ್ರಿಗಳಿಗೆ ಉಳಿದುಕೊಳ್ಳಲು ಸೌಕರ್ಯ ಒದಗಿಸಲಾಗಿದೆ. ಹೈಟೆಕ್ ವ್ಯವಸ್ಥೆಯುಳ್ಳ ಟವರ್ಗಳಲ್ಲಿ ಹೋಟೆಲ್ಗೆ ಸರಿಸಮಾನವಾದ ಸೌಕರ್ಯಗಳನ್ನು ನಿರ್ಮಿಸಲಾಗಿದೆ. ಕಿದಾನ ಕಂಪನಿ ನಿರ್ಮಿಸಿದ ಟವರ್ನಲ್ಲಿ 30,000 ಹಾಜಿಗಳಿಗೆ ಉಳಿಕೊಳ್ಳಲು ಅವಕಾಶವಿದೆ. ಮಿನಾದಲ್ಲಿ ಒಂದು ದಿವಸ ತಂಗಿದ ಬಳಿಕ ಹಾಜಿಗಳು ಅರಫಾ ಮೈದಾನದಲ್ಲಿ ಸೇರುತ್ತಾರೆ. ಒಂದು ಹಗಲು ಪೂರ್ಣವಾಗಿ ಅರಫಾ ಮೈದಾನದಲ್ಲಿ ಇದ್ದು ಮುಜ್ಜಲಿಫಾಗೆ ಹೋಗಿ ಬಳಿಕ ಶುಕ್ರವಾರ ಮೀನಾಕ್ಕೆ ಮರಳುತ್ತಾರೆ. ಅಲ್ಲಿ 3 ದಿವಸಗಳ ಕಾಲ ಹಗಲು ರಾತ್ರಿ ಇದ್ದು ಎಲ್ಲ ಕರ್ಮಗಳನ್ನು ನಿರ್ವಹಿಸುತ್ತಾರೆ. ಈ ಬಾರಿ ಭಾರತದಿಂದ 1,22,518 ಮಂದಿ ಹಜ್ ನಿರ್ವಹಿಸಲು ಮಕ್ಕಾ ತಲುಪಿದ್ದಾರೆ.
ಗಾಜಾದ ರಫಾದಲ್ಲಿ ತನ್ನ ಪತ್ನಿಯ ಮೃತದೇಹವನ್ನು ತಾನೇ ಗೋರಿಯಗೆದು ದಫನ್ ಮಾಡಿದ ಪತ್ನಿಯ ಕಥೆ ಇದು. ಕಿಲ್ಬಾದ್ ಅದಾಸಿ ಎಂಬ ಮನೆಯಲ್ಲಿ ಈ ವೃದ್ಧ ಕುಟುಂಬ ಇಸ್ರೇಲಿನ ದಾಳಿಯ ಭೀತಿಯ ನಡುವೆಯೂ ವಾಸಿಸುತ್ತಿತ್ತು. ಅತ್ಯಂತ ಸೀಮಿತ ಆಹಾರದೊಂದಿಗೆ ಜೀವನ ನಡೆಸುತ್ತಿತ್ತು. ಅಕ್ಕಪಕ್ಕದವರೆಲ್ಲ ಅಲ್ಲಿಂದ ವಲಸೆ ಹೋಗಿದ್ದರೂ ಈ ಇಬ್ರಾಹಿಂ ಅಲ್ಲಿಂದ ತೆರಳಲು ಒಪ್ಪಿರಲಿಲ್ಲ. ಆದ್ದರಿಂದ ಅವರ ಪತ್ನಿ ಅಜೀಜಿಯಾ ಕೂಡ ಅವರ ಜೊತೆ ಇದ್ದರು.
ಇಸ್ರೇಲ್ ಸೇನೆ ಮಾರ್ಚ್ನಲ್ಲಿ ರಫಾದ ಮೇಲೆ ದಾಳಿ ನಡೆಸಿದ ಸಂದರ್ಭದಲ್ಲಿ ಎಲ್ಲರೂ ಅಲ್ಲಿಂದ ಹೊರಟು ಹೋಗುವಾಗ ಈ ಅಜೀಜಿಯಾ ಕೂಡ ಹೊರಟಿದ್ದರು. ಆದರೆ ಇಬ್ರಾಹಿಂ ಬಿಡಲಿಲ್ಲ. ಅಲ್ಲದೆ ಅವರಿಗೆ ಕಣ್ಣು ಕಾಣ್ತಿರಲಿಲ್ಲ. ಅದರಿಂದ ಯಾವ ಕೆಲಸವನ್ನು ಅವರಾಗಿಯೇ ನಿಭಾಯಿಸಲು ಸಾಧ್ಯವೂ ಇರಲಿಲ್ಲ. ಇಂಥ ಸ್ಥಿತಿಯಲ್ಲಿ ನಾನು ಅವರನ್ನು ಬಿಟ್ಟು ಹೋಗುವುದು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ದಿನದ ಹಿಂದೆ ಭಾರಿ ಶಬ್ದದೊಂದಿಗೆ ಬಾಂಬ್ ಸ್ಫೋಟವಾಯಿತು. ಪಕ್ಕದ ಮನೆಗಳೆಲ್ಲ ಅದಾಗಲೇ ಉರುಳಿದ್ದವು. ಅಲ್ಲಿ ಯಾರೂ ಇರಲಿಲ್ಲ. ಒಮ್ಮೆ ಎಲ್ಲವೂ ಮಸುಕು ಮಸುಕಾಯಿತು. ಎದ್ದು ನೋಡಿದರೆ ಪತಿಯ ಕೊರಳಿನಲ್ಲಿ ರಕ್ತ ಹರಿತಾಯಿತು. ಮನೆಯಲ್ಲಿದ್ದ ಮದ್ದನ್ನ ಅದಕ್ಕೆ ಹಚ್ಚಿ ಅವರನ್ನ ಎತ್ತಿಕೊಂಡೆ. ಸಾಮಾನ್ಯವಾಗಿ ಅವರು ನನಗಿಂತ ಭಾರವಾಗಿದ್ದರೂ ಈ ಸಂದರ್ಭದಲ್ಲಿ ಅವರು ನನಗಿಂತಲೂ ಹಗುರವಾಗಿ ಕಂಡಿತು. ನಮಗೆ ಸಹಾಯ ಮಾಡಲು ಯಾರೂ ಇರಲಿಲ್ಲ. 5 ಗಂಟೆಗಳ ಕಾಲ ರಕ್ತ ಹರಿದು ಇಬ್ರಾಹಿಂ ಮೃತಪಟ್ಟರು ಎಂದು ಅವರು ಹೇಳಿದ್ದಾರೆ. ನನ್ನ ಮುಂದೆ ಬೇರೆ ಯಾವುದೇ ಆಯ್ಕೆಗಳಿರಲಿಲ್ಲ. ನಾನೇ ಗೋರಿ ತೋಡಿದೆ. ಇರುವ ಬಟ್ಟೆಯನ್ನು ಹೊದಿಸಿ ಅವರನ್ನು ದಫನ ಮಾಡಿದೆ ಎಂದು ಅವರು ಹೇಳಿದ್ದಾರೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.